ವಶೀಕರಣ ಎಂದರೆ ಬೇರೆಯವರಿಗೆ ತಿಳಿಯದ ಹಾಗೆ ಅವರನ್ನು ನಮ್ಮ ವಶ ಮಾಡಿಕೊಳ್ಳುವುದು. ಇದರಲ್ಲಿ ಪ್ರಮುಖವಾದ ವಿಷಯ ಏನೆಂದರೆ ಇದನ್ನು ಕೆಟ್ಟ ದುರುದ್ದೇಶದಿಂದ ಮಾಡಬಾರದು. ಹಾಗೆ ಮಾಡಿದರೆ ನಿಮಗೆ ದಕ್ಕುವುದಿಲ್ಲ. ವಶೀಕರಣವನ್ನು ಸಾಕಷ್ಟು ವಿಧಾನದಲ್ಲಿ ಮಾಡುತ್ತಾರೆ. ಒಂದೊಂದು ಒಂದೊಂದು ರೀತಿಯಲ್ಲಿ ಇರುತ್ತದೆ. ಆದರೆ ಫಲಿತಾಂಶ ಮಾತ್ರ ಒಂದೇ ಆಗಿರುತ್ತದೆ. ಒಂದೊಂದು ಬಾರಿ ಬಹುಬೇಗ ಫಲಿತಾಂಶ ಸಿಗುತ್ತದೆ, ಕೆಲವೊಮ್ಮೆ ತಡವಾಗಿ ಫಲಿತಾಂಶ ಸಿಗುತ್ತದೆ. ಒಂದು ದೀರ್ಘ ದೃಷ್ಟಿಯಿಂದ ಈ ಕೆಲಸ ಮಾಡುತ್ತಿದ್ದರೆ ಒಳ್ಳೆಯ ಫಲಿತಾಂಶ ಸಿಗುವುದು ಗ್ಯಾರಂಟಿ. ನಮ್ಮ ಪೂರ್ವಜರು ನಿಂಬೆಹಣ್ಣಿನಿಂದ ಹೇಗೆ ವಶೀಕರಣ ಮಾಡುತ್ತಿದ್ದರು ಎಂದು ನೋಡೋಣ ಬನ್ನಿ. ಅದಕ್ಕೂ ಮುನ್ನ ಈಗಲೇ ವಿಡಿಯೋ ಲೈಕ್ ಮಾಡಿ ಮತ್ತು ನೀವಿನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ತಕ್ಷಣ ವಿಡಿಯೋ ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ. ಒಂದು ನಿಂಬೆಹಣ್ಣಿನ ಮೇಲೆ ನೀವು ಯಾರನ್ನು ವಶೀಕರಣ ಮಾಡಿಕೊಳ್ಳಬೇಕು ಅಂದುಕೊಂಡಿದ್ದೀರೋ ಅವರ ಹೆಸರು ಮತ್ತು ಪ್ಲಸ್ ಸಿಂಬಲ್ ಹಾಗೂ ಸ್ವಸ್ತಿಕ್ ಸಿಂಬಲ್ ಅನ್ನು ಬರೆಯಬೇಕು. ಹೀಗೆ ಮಾಡಿದ ನಿಂಬೆಹಣ್ಣನ್ನು ಅಮಾವಾಸ್ಯೆಯ ಹಿಂದಿನ ದಿನ ಅಂದರೆ ನಾಳೆ ಅಮಾವಾಸ್ಯೆ ಎಂದರೆ ಇಂದು ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಇಡಬೇಕು. ನಂತರ ಅಮಾವಾಸ್ಯೆಯ ದಿನ ಆ ನಿಂಬೆಹಣ್ಣನ್ನು ನಾಲ್ಕು ಭಾಗವಾಗಿ ಕತ್ತರಿಸಬೇಕು. ಅದಾದ ನಂತರ ಮತ್ತೆ ನಿಂಬೆಹಣ್ಣಿನ ಭಾಗಗಳ ಮೇಲೆ ನೀವು ವಶೀಕರಣ ಮಾಡಿಕೊಳ್ಳಬೇಕಾಗಿರುವ ಹೆಸರು ಮತ್ತು ಪ್ಲಸ್ ಸಿಂಬಲ್ ಮತ್ತು ಸ್ವಸ್ತಿಕನ್ನು ಬರೆಯಬೇಕು. ಅನಂತರ ಆ ನಿಂಬೆಹಣ್ಣಿನ ಭಾಗಗಳನ್ನು ತೆಗೆದುಕೊಂಡು ಹೋಗಿ ಮೂರು ರಸ್ತೆ ಕೂಡುವ ಅಥವಾ ನಾಲ್ಕು ರಸ್ತೆ ಕೂಡುವ ಜಾಗಕ್ಕೆ ಹೋಗಿ ಒಂದೊಂದು ನಿಂಬೆಹಣ್ಣಿನ ಭಾಗವನ್ನು ಒಂದೊಂದು ದಿಕ್ಕಿಗೆ ಎಸೆಯಬೇಕು. ಹೀಗೆ ಮಾಡಿದರೆ ಮುಂದಿನ ಅಮಾವಾಸ್ಯೆ ಒಳಗಡೆ ನೀವು ಯಾರನ್ನು ವಶೀಕರಣ ಮಾಡಿಕೊಳ್ಳಬೇಕು ಅಂದುಕೊಂಡಿದ್ದೀರೋ ನಿಮ್ಮ ಹಿಂದೆ ಬರೋದು ಪಕ್ಕ. ಈ ಮಾಹಿತಿ ಇಷ್ಟವಾಗಿದ್ದರೆ ಈಗಲೇ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.